Hi friends, welcome back to my YouTube channel. ನಾನು ಜಗಪತಿ ಭಾಗ್ಯ ಮಾತಾಡ್ತಾ ಇರೋದು. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮ ಯಜಮಾನ್ರು ಇವಾಗ ಬಂದರು, ಇವಾಗ ಬಂದು ಹಶ್ವಾಗಿದೆ ಅಂತ ಬಂದಿದ್ದಾರೆ. ಬೇಗ ಚಿಕನ್ ಡ್ರೈ ಮಾಡು ಅಂತ ಹೇಳಿದ್ದಾರೆ. ಚಿಕನ್ ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಲ್ಲೇ ರೆಡಿ ಮಾಡಿದ್ದೀನಿ ನೋಡಿ, ಕಾಣಿಸುತ್ತಲ್ವಾ? ಇವತ್ತ ಶುಕ್ರವಾರ ಫ್ರೆಂಡ್ಸ್. ನಾನಂತೂ ತಿನ್ನಲ್ಲ, ನಮ್ಮ ಯಜಮಾನ್ರು ತಿಂತಾರೆ, ನಮ್ಮ ಮಕ್ಕಳು ತಿಂತಾರೆ. ಅವರಿಗೆ ರೆಡಿ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಅವ್ರಿಗೆ ಇವಾಗ ಆಲ್ರೆಡಿ ಬೇಯ್ತಾ ಇದೆ. ಮತ್ತೆ ಊಟ ಮಾಡಿ ಡ್ಯೂಟಿಗೆ ಹೋಗ್ತಾರಂತೆ, ಹಂಗಾಗಿ ಬೇಗ ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನಿಲ್ಲ, ಚಿಕನ್ ಡ್ರೈ ಮಾಡ್ತಾ ಇದ್ದೀನಿ ನೋಡಿ. ಕೊಬ್ಬರಿ ಮಸಾಲೆ ಏನು ಜಾಸ್ತಿ ಹಾಕಲ್ಲ, ಸಿಂಪಲ್ ಆಗಿ ಸಕ್ಕತ್ತಾಗಿರೋ ಡ್ರೈ ಇದ್ರದ್ದು ಫ್ರೆಂಡ್ಸ್. ನೋಡಿ, ಮಸಾಲೆ ಎಲ್ಲ ಇದರಲ್ಲಿ ಇಟ್ಟಿದ್ದೀನಿ ನಾನು. ನೋಡಿ, ನಿನ್ನೆ ತಗೊಂಡು ಬಂದಿದ್ದಾರೆ ನೋಡಿ ಫ್ರೆಂಡ್ಸ್. ಮಸಾಲೆ ಹಾಕ್ತಾ ಇದ್ದೀನಿ. ಆಲ್ರೆಡಿ ಫ್ರೆಂಡ್ಸ್ ಎಲ್ಲ ಕೊಬ್ಬರಿ ಮತ್ತು ಸಿಂಪಲ್ ಆಗಿರೋದೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಹಾಕಿದ್ದೀನಿ ನೋಡಿ. ಸ್ವಲ್ಪ ಡ್ರೈ ಬೇಕಂತ ಅವ್ರಿಗೆ. ಡ್ರೈ ಅಂದರೆ ಅವ್ರ ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ. ಓನಮ್ಮ ಓನಮ್ಮ ನೋಡಿ ಫ್ರೆಂಡ್ಸ್, ಫ್ರೈ ಮಾಡ್ತಾ ಇದ್ದೀನಿ ನೋಡಿ. ಸಖತ್ತಾಗಿದೆ ಫ್ರೆಂಡ್ಸ್, ನೋಡಿದ್ರೆ ಹಂಗೆ ಬಾಯಲ್ಲಿ ನೀರು ಬರುತ್ತೆ. ಏನಮ್ಮ ಎಲ್ಲ ಬಚ್ಕೊಂಡ ನೋಡಿ ಫ್ರೆಂಡ್ಸ್. ನನ್ನ ಮಗಳು ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅವಳು ರೆಡಿ ಆಗಿಬಿಟ್ಟು ಬಂದವಳೆ, ತಲೆ ಬಾಚ್ಕೊಂಡಿದ್ದಾಳಂತೆ ನೋಡಿ ಫ್ರೆಂಡ್ಸ್. ಸ್ವಲ್ಪ ಸ್ಪೀಡ್ ಇಡ್ತೀನಿ, ಬೇಗ ಬೇಯುತ್ತೆ ಫ್ರೆಂಡ್ಸ್. ಇದಕ್ಕೆ ನೀರು ಹಾಕಿ ಏನು ಜಾಸ್ತಿ ಹೊತ್ತು ಕುದಿಸೋದೇನು ಅವಶ್ಯಕತೆ ಇಲ್ಲ. ಈ ಥರ ಬೇಯಿಸಿದ್ರೆ ಬೇಗನೆ ಕುದಿಯುತ್ತೆ. ಏನಮ್ಮ ಬೀಳ್ತಿ ಬಂಗಾರ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಟೊಮೆಟೊ ಗೊಜ್ಜು ಮಾಡ್ಕೊಂಡಿದ್ದೀನಿ ನಾನು. ಟೊಮೆಟೊ ಗೊಜ್ಜು ಬೆಳಗ್ಗೆ ರೈಸು ಟೊಮೆಟೊ ಗೊಜ್ಜು ಮಾಡ್ಕೊಂಡಿದ್ದೆ. ಅವ್ರು ಚಿಕನ್ ತಿಂದರೆ ಇವಾಗ ನನಗೆ ಟೊಮೆಟೊ ಗೊಜ್ಜು. ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಸಖತ್ತಾಗಿದೆ. ಏನಮ್ಮ ಹಾಲು ನೋಡಿ ಫ್ರೆಂಡ್ಸ್, ಇವಳಿಗೆ ಡಾಕ್ಟರ್ ಹಾಲು ಕುಡಿಬೇಡ ಅಂತ ಹೇಳಿದ್ದಾರೆ. ಕಿಚನ್ಗೆ ಬಂದರೆ ಹಾಲು ಹಾಲು ಅಂತ ಪಡ್ಕೊಂತಾಳೆ. ಚಿಂಟು ಹಾಲು ಕುಡಿಬಾರ್ದಮ್ಮ, ಬೆಳಗ್ಗೆ ಕುಡಿದ್ರು ಆಯ್ತು. ನೋಡಿ ಫ್ರೆಂಡ್ಸ್, ಒಂದ್ ಸ್ವಲ್ಪ ಟೀ ಇದೆ ಬೆಳಗ್ಗೆ ಮಾಡಿರೋದು, ಅದು ಟೀ ಬೇಕಂತ ಅಳ್ತಾಳೆ.
ಓನಮ್ಮ, ಜಾಸ್ತಿ ಕುಡಿಬಾರ್ದಮ್ಮ, ಕೆಮ್ಮಾಗುತ್ತೆ ನೋಡು. ಮೊನ್ನೆ ಡಾಕ್ಟರ್ ಹತ್ರ ಹೋದ್ರು ಇಂಜೆಕ್ಷನ್ ಮಾಡಿದ್ರೆ ತಾನೇ ನಿನಗೆ? ಮಾಡಿದ್ರ ಇಲ್ವಾ ಹೇಳು? ಮಾಡಿದ್ರ ಇಲ್ವಾ ಹೇಳು? ಹಬ್ಬ ಆಗ್ತಾಯಿತ್ತು ತಾನೇ? ಇಲ್ಲೆಲ್ಲ ಹೊಟ್ಟೆ ನೋವು ಆಗ್ತೈತೆ ತಾನೇ? ಹೊಟ್ಟೆ ನೋವು ಆಗ್ತೈತಾ ಇಲ್ವಾ? ಕೊಡ್ತೀನಿ ಫ್ರೆಂಡ್ಸ್. ನೋಡಿ ಚಪಾತಿ ಒಂದು ಮಾಡಿಬಿಡ್ತೀನಿ ಬೇಗ. ಏ ದಡ್ಡಿ ನೋಡಿ ಫ್ರೆಂಡ್ಸ್, ಅವಳು ಹಿಡಿದ್ರೆ ಅಂದರೆ ಒಂದೇ ಆಟ, ಬಿಡೋದೇ ಇಲ್ಲ. ಹಾಂ ಸರಿ, ಹಾಕ್ಕೊಡ್ತೀನಿ, ಹಾಕ್ಕೊಡ್ತೀನಿ. ಅದನ್ನು ಕುಡಿಯೋವರೆಗೂ ಬಿಡಲ್ಲ ನೋಡಿ ನನ್ನ ಮಗಳಂತೂ. ಅಬ್ಬ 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 ಅಬ್ಬ, ಹೆವಿ ಹಠಮಾರಿ ಸುಬ್ಬಮ್ಮ. ಇದಿಷ್ಟು ಕುಡಿದ್ಬಿಟ್ಟು ಚುಪ್ಪು ಕೊಚ್ಚಬೇಕು ಇವಾಗ, ಓಕೆನಾ? ಓಕೆನೇ ಸುಬ್ಬಮ್ಮ? ಏನು ಅಡುಗೆ ಮಾಡ್ತಾ ಇದ್ದೀನಿ ನಾನು? ಚಿಚ್ಚಿ. ನಿನಗಿಷ್ಟನಾ ಚಿಚ್ಚಿ? ಯಾರು ತಂದಿರೋ ಚಿಚ್ಚಿ?
ಅಪ್ಪ.
ಚಲ್ಲತ್ತೆ ಚಲ್ಲತ್ತೆ, ನಿಧಾನ ಕುಡಿ ಫಸ್ಟು, ಚಲ್ಬೇಡ, ಓಕೆನಾ? ಫ್ರೆಂಡ್ಸ್ ನೋಡಿ, ಚಪಾತಿ ಹಿಟ್ಟು ಕಲಿಸ್ಕೊಂಡಿದ್ದೀನಿ, ಇವಾಗ ಚಪಾತಿ ರೆಡಿ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೇನು ಜಾಸ್ತಿ ನೀರು ಹಾಕಲ್ಲ, ಆಲ್ರೆಡಿ ಫ್ರೈ ಆಗ್ತಾ ಇದೆ. ಸಖತ್ತಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಸ್ಮೆಲ್ ನೋಡಿದ್ರೆ ಗಮ್ ಅಂತ ಇದೆ ಹಂಗೆ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಆಗಿದೆ. ಇನ್ನೊಂದು ಸ್ವಲ್ಪ ಬೆಂದರೆ ಸಾಕು ನೋಡಿ. ನೋಡಿ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಗಟ್ಟಿ ಇದೆ, ಹಂಗಾಗಿ ಇನ್ನೊಂದು ಚೂರು ಬೇಯಿಸೋಣ ಇರಿ. ಹ್ಞೂ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಗಟ್ಟಿ ಇದೆ, ಇನ್ನೊಂದು ಚೂರು ಕುದಿಲಿ. ಅಷ್ಟರಲ್ಲೇ ನಾನು ಚಪಾತಿ ತಟ್ಕೊತೀನಿ, ಅಷ್ಟರಲ್ಲೇ ಕ ಕುದ್ಬಿಟ್ಟಿರುತ್ತೆ ನೋಡಿ. ನಮ್ಮ ಯಜಮಾನ್ರೆ ಮತ್ತೆ ಡ್ಯೂಟಿಗೆ ಹೋಗ್ಬೇಕಂತೆ ಫ್ರೆಂಡ್ಸ್, ಇವಾಗ ಬೇಗ ಮಾಡು ಬೇಗ ಮಾಡು ಅಂತ ಹೇಳ್ತಾನೆ ಇದ್ದಾರೆ ಆಗ್ಲಿಂದ. ಹಾಗಾಗಿ ಫ್ರೆಂಡ್ಸ್, ಚಪಾತಿ ನಾನು ಜಾಸ್ತಿ ತಿನ್ನಲ್ಲ, ಹೀಟ್ ಆಗುತ್ತಂತ ನಮ್ಮ ಯಜಮಾನ್ರಿಗೆ ಒಂದು ನಾಲ್ಕೈದು ಮಾಡ್ತೀನಿ ಫ್ರೆಂಡ್ಸ್ ಅಷ್ಟೇ. ನೋಡಿ ಈ ಥರ ಒಂದ್ಸಲ ಫೋಲ್ಡ್ ಮಾಡಿಕೊಂಡು ನೋಡಿ, ಈ ಥರ ಎಣ್ಣೆ ಹಚ್ಕೊಂಡು ಮತ್ತೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಮತ್ತೆ ತಟ್ಕೋಬೇಕು ಫ್ರೆಂಡ್ಸ್. ಇದನ್ನು ಹಾಳಿ ಸುತ್ತಿದ್ದೀನಲ್ಲ, ಏನಕ್ಕೆ ಈ ಥರ ಹಾಳಿ ಸುತ್ತಿದ್ದಾರಾ ಅಂತ ಅನ್ಕೋಬೇಡಿ. ಈ ಹಾಳಿನ ನಾನು ರೊಟ್ಟಿ ಮತ್ತು ತಟ್ಟಕ್ಕಂತ ಸುತ್ಕೊಂಡಿದ್ನೆ, ಹಾಗೆ ಮಾಡ್ತಾ ಇದ್ದೀನಿ. ಇನ್ನೆಲ್ಲಿ ಬಿಚ್ಕೊಳ್ಳೋಣ ಅಂತ ಮತ್ತೆ ಹಾಗೆ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದು ಹಾಳಿ ಸುತ್ಕೊಂಡ್ರೆ ಏನು ತೊಂದರೆ ಇಲ್ಲ, ಚೆನ್ನಾಗೇ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ ನೋಡಿ ನಮ್ಮ ಚಪಾತಿ ಸ್ಟೈಲ್ ಹಿಂಗಿದೆ ನೋಡಿ ಫ್ರೆಂಡ್ಸ್. ಹಿಂಗೆ ನೋಡಿ ಹಂಚು ಕಾಯ್ದಿದೆ ನೋಡಿ ಫ್ರೆಂಡ್ಸ್. ಅದು ಬೇಯ್ತಾ ಇದೆ ಚಪಾತಿ. ಅದು ಬೇಯೋಷ್ಟರಲ್ಲೇ ಇನ್ನೊಂದು ತಟ್ಕೊಂಡ್ಬಿಡ್ತೀನಿ. ನೋಡಿ ಬೆಂದಿದೆ, ಸ್ವಲ್ಪ ಬೆಂದಿದೆ ಫ್ರೆಂಡ್ಸ್. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಚಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಚಪಾತಿ. ಫ್ರೆಂಡ್ಸ್ ಇದಕ್ಕೊಂದು ಸ್ವಲ್ಪ ಕೆಳಗಡೆ ಹಿಟ್ಟು ಹಾಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಫ್ರೆಂಡ್ಸ್ ತುಂಬ ಅಂದರೆ ತುಂಬ ಚಪಾತಿ ಚೆನ್ನಾಗಿ ಬಂದಿರುತ್ತೆ, ಬೆಂದು ತುಂಬ ಕ್ರಿಸ್ಪಿ ಆಗಿರುತ್ತೆ, ಟೇಸ್ಟ್ ಕೂಡ ಸಖತ್ತಿರುತ್ತೆ ಫ್ರೆಂಡ್ಸ್ ಈ ಥರ ಚಪಾತಿ ಮಾಡಿದರೆ. ಫ್ರೆಂಡ್ಸ್ ಈ ಥರ ನೀವು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ನೋಡಿ. ಇದೊಂದು ಥರ ನಮ್ಮ ಯಜಮಾನ್ರಿಗೆ ಈ ಥರ ಮಾಡಿದರೆ ತುಂಬ ಇಷ್ಟ ಆಗುತ್ತೆ ನೋಡಿ ಫ್ರೆಂಡ್ಸ್. ಇನ್ನೊಂದು ಹಾಕ್ತಾ ಇದ್ದೀನಿ, ಸ್ವಲ್ಪ ಎಣ್ಣೆ ತಿನ್ನಿಸ್ತಾ ಇದ್ದೀನಿ ಅದಕ್ಕೆ ಹಂಚಿಗೆ. ನೋಡಿ ಫ್ರೆಂಡ್ಸ್, ನಾನು ತಟ್ಟಕ್ಕೆ ಏನೇ ತೊಗೊಳ್ಳಲ್ಲ. ಕೆಲವೊಬ್ರು ಅದು ಇದ್ರ ಮೇಲೆ ಮಾಡ್ತಾರೆ, ಹಾಳಿ ತೊಗೊತಾರೆ, ತಗಡ ಮೇಲೆ ಮಾಡ್ತಾರೆ. ಫ್ರೆಂಡ್ಸ್ ನಾನೇನು ಮಾಡಲ್ಲ, ಇದ್ರ ಮೇಲೆ ತಟ್ತೀನಿ. ಫ್ರೆಂಡ್ಸ್ ಇವಾಗ ಅಡುಗೆ ಮಾಡೋದು ಮುಗೀತು. ನಮ್ಮ ಯಜಮಾನ್ರು ಫೋನ್ ನೋಡ್ತಾ ಇದ್ದಾರೆ, ಅವ್ರಿಗೊಂದು ಫ್ರಾಂಕ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅವಾಗಿಂದ ಫೋನೇ ಬಿಡ್ತಾ ಇಲ್ಲ. ಅಡುಗೆ ಆಯಿತಾ ಅಡುಗೆ ಆಯಿತಾ ಅಂತ ಇಷ್ಟೆಲ್ಲ ಕೇಳ್ತಾ ಇದ್ರು ಅವರು, ಕೇಳಿಲ್ಲ ಇನ್ನು. ಅವ್ರಿಗೊಂದು ಫ್ರಾಂಕ್ ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡೋಣ ಇರಿ, ಈಗ ಬರ್ತಾರೆ. ಇಲ್ಲಿ ಕ್ಯಾಮ್ರಾ ಸೆಟ್ ಮಾಡ್ತೀನಿ, ಬಂದು ಏನೋ ಒಂದು ಹೇಳ್ತೀನಿ, ನೋಡೋಣ ಯಾವ ಥರ ರಿಯಾಕ್ಷನ್ ಮಾಡ್ತಾರೆ ಅಂತ ನೋಡೋಣ ಫ್ರೆಂಡ್ಸ್. ಇವಾಗ ರೆಡಿ ಮಾಡ್ತೀನಿ, ಬರ್ ಬರ್ತಾರೆ ಅನ್ಸುತ್ತೆ ಇವಾಗ. ಫ್ರೆಂಡ್ಸ್ ಅವ್ರು ನಮ್ಮ ಯಜಮಾನ್ರು ಸುಮ್ಮ ಸುಮ್ಮನೆ ಕರೆದ್ರಂತೂ ಬರಲ್ಲ. ನೋಡೋಣ, ಒಂದು ಐಡಿಯಾ ಮಾಡಿಬಿಟ್ಟು ಕರಿತೀನಿ ಅವ್ರಿಗೆ. ಅಮ್ಮ ರೀ ರೀ ಬೇಕು ಫ್ರೆಂಡ್ಸ್, ಅವ್ರಿಗೆ ಊಟ ಮಾಡೋ ಟೈಮಲ್ಲಿ ಚಿಕನ್ ಇದ್ರಂತೂ ಈರುಳ್ಳಿಯನ್ನು ಕೇಳೇ ಕೇಳ್ತಾರೆ. ಹಾಗಾಗಿ ಅವ್ರು ಕೇಳ್ಕೊಳ್ಳೋದಕ್ಕಿಂತ ಮುಂಚೆನೇ ಕಟ್ ಮಾಡಿ. ಏನಮ್ಮ ಬೇಗ ಅಂತ ಬಂದೆ, ಅಮ್ಮ ಕಟ್ ಮಾಡ್ತಾ ಇದೆ ಅಂತ ಹೇಳು. ಅದೇ ಅಮ್ಮ ಈರುಳ್ಳಿ ಕಟ್ ಮಾಡ್ತಾ ಇದೆ ಬರುತ್ತೆ ಅಂತ ಹೇಳಮ್ಮ. ಅದು ಬೇಕಂತ. ಅದು ಯಾರ್ದದು? ನಿಂದ ಅಣ್ಣ ಅಂದದು. ಫ್ರೆಂಡ್ಸ್ ನೋಡಿ, ಒಂದು ಚಿಕ್ಕ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಲೆಮನ್ ಒಂದು ಅರ್ಧ ತೊಗೊತೀನಿ ಫ್ರೆಂಡ್ಸ್. ಅವರಿಗೆ ಊಟಕ್ಕೆ ನಿಂಬೆಹಣ್ಣು ಈರುಳ್ಳಿ ಇದ್ರೇ ಊಟ ಟೇಸ್ಟ್ ಬರುತ್ತೆ ನೋಡಿ. ಎಣ್ಣೆದಿದೆ, ಇದನ್ನು ಮುಚ್ಚಿಟ್ಬಿಡ್ತೀನಿ
ಆ ಕಡೆ ದೊಡ್ಡವ, ಈ ಕಡೆ ಚಿಕ್ಕವ, ದೊಡ್ಡವ ತಿಂಟವ ದಾಸೆ ಕೊಡು, ಚಿಕ್ಕವ ಚಿಕ್ಕವ.
ನೋಡಿ. ಎಷ್ಟು ಚೆನ್ನಾಗಿದೆ ಫ್ರೈ, ಸಖತ್ತಾಗಿದೆ ನೋಡಿ, ಚೆನ್ನಾಗಿ ಕಾಣಿಸ್. ಸ್ಮೆಲ್ ಅಂತೂ ಫ್ರೆಂಡ್ಸ್ ತುಂಬ ಸಖತ್ತಾಗಿ ಗಮ್ ಅಂತ ಬರ್ತಾ ಇದೆ
ರಾಜ ಸಾಜಗ ಸೊಪ್ಪು, ನೀವಿಬ್ರು ಮಾಡೋ ತಪ್ಪು.
ನೋಡಿ ಫ್ರೆಂಡ್ಸ್. ವಾವ್, ಎಷ್ಟು ಸಖತ್ತಾಗಿದೆ ನೋಡಿ. ನೋಡಿದ್ರೆ ಫ್ರೆಂಡ್ಸ್ ಬಾಯಲ್ಲಿ ನೀರು ಬರ್ಬೇಕು ಹಂಗಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ನಮ್ಮ ಯಜಮಾನ್ರಿಗೆ ಊಟ ಒಯ್ತಾ ಇದ್ದೀನಿ ನೋಡಿ, ಎಷ್ಟು ಸಖತ್ತಾಗಿದೆ. ಅಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್ ಅವರು, ತೋರಿಸ್ತೀನಿ ಬನ್ನಿ ಹಂಗ. ನೋಡಿ, ಅವ್ರ ಮಗಳ ಜೊತೆ ಡ್ಯಾನ್ಸ್ ಮಾಡ್ತಾವ್ರೆ.
ಚಿಕ್ಕ ಚಿಕ್ಕವ ದೀಸೆ ಕೊಡು, ದೊಡ್ಡಪ್ಪ ರಾಜ, ನೀ ಚೂಟು ನೀವು ಸೊಪ್ಪು, ನೀವು ಮಾಡಿ ತಪ್ಪು.
ಊಟ ಮಾಡ್ತೀರಿಲ್ರಿ? ಅಯ್ಯೋ
ಮರ್ಯಾದೆ ಬರ್ತೀನಿ.
ನೋಡಿ ಫ್ರೆಂಡ್ಸ್, ಊಟ ಊಟ ಅಂತ ಇಷ್ಟೊತ್ತವರೆಗೂ ಕೇಳ್ತಾ ಇದ್ರು. ಈಗ ಊಟ ತಗೊಂಡ್ಬಂದ್ರೆ ಡ್ಯಾನ್ಸ್ ಮಾಡ್ತವ್ರೆ.